ಯಾಕಣ್ಣ ನಿಂದು?
ಅಣ್ಣ ಮಹೇಶ ಅಂದ್ಬಿಟ್ಟು.
ಅಣ್ಣ ಊರು?
ಅಣ್ಣ ನಮ್ದು ಅರ್ಧಶಳ್ಳಿ, ದೇವನಹಳ್ಳಿ ತಾಲೂಕು. ಹೌದು, ದೇವನಹಳ್ಳಿ ತಾಲೂಕು.
ಇಲ್ಲಿ ಎಷ್ಟು ದಿನ ಆಯ್ತು ಅಣ್ಣ ಬಂದು?
ಅಣ್ಣ ನಿನ್ನೆ ಬಂದ್ವಿ ನಾವು.
ನಿನ್ನೆ ಬಂದು.
ಹ್ಞೂ.
ನೀವು ಅಲ್ಲಿ ಎಷ್ಟಾಗುತ್ತೆ?
ಅಣ್ಣ ಇನ್ನೂ ಅಲ್ಲಾಗಿಲ್ಲ ಅಣ್ಣ ಇವು. ಅನ್ನ ಅಲ್ಲಾಗಿಲ್ಲ.
ಎಷ್ಟು ಹೇಳ್ತೀರ ಅಣ್ಣ ವ್ಯಾಪಾರ?
ಅಣ್ಣ ಇವು 2.30 ಹೇಳ್ತಾ ಇದೀವಿ ಅಣ್ಣ.
2.30.
ಹಾಂ.
ಎಷ್ಟು ಮಾತ್ರ ಬಿಡ್ತೀರ?
ಅಣ್ಣ ಏನೇ ಹೆಚ್ಚು ಕಮ್ಮಿ ಬಂದ್ರೆ, ರೈತರು ಬಂದ್ರೆ ಏನೇ ಹೆಚ್ಚು ಕಮ್ಮಿ ಕೊಡ್ತೀರಣ್ಣ. ಹ್ಞೂ.
ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ಅಣ್ಣ ನಮ್ಮ ತಾತನ ಕಾಲದಿಂದ ಕಟ್ತಾ ಇದೀರಿ. ಹಾಂ.
ನೀವೇನು ಘಾಟಿ ಜಾತ್ರೆ ಒಂದ್ಕೆ ಹೋಗೋದು?
ಹಾಂ, ಘಾಟಿ ಜಾತ್ರೆಗೆ ಒಂದಿಗೆ ಬರೋದು.
ಒಂದ್ಕೆ ಹೋಗೋದು.
ಹಾಂ. ಯಾವಾಗ ನಮ್ಮ ತಾತನವ್ರು ಇದ್ದಾಗ ಒಂದ್ ಜೊತೆ ಕಟ್ಟಾರೆ. ಇವಾಗ ನಾವು ಒಂಚೂರು ಎದ್ಮೇಲೆ ಒಂದ್ ಎರಡು ಜೊತೆ ಮೂರ್ ಜೊತೆ ಕಟ್ತೀವಿ.
ಕಟ್ತಾರೆ. ಏನ್ ನೋಡಿ ನೀವು ತಗೋತೀರ?
ಅಣ್ಣ ಅದೇ ಸುಳಿ ಸುದ್ದ, ಜಾತಿ ಕುಲ, ಎಲ್ಲ ನೋಡ್ತಾ ಮತ್ತೆ.
ಹಳ್ಳಿಕಾರ್ ಬಗ್ಗೆ ಏನಾರು ಹೇಳೋದು?
ಅಣ್ಣ ಹಳ್ಳಿಕಾರ ಅಂದ್ರೆ ಅದೊಂಥರ ಖುಷಿ, ಒಂಥರ ಚಂದ. ಅದರಿಂದ ಅವತ್ತು ನಮ್ಮ ತಾತನವ್ರ ಕಾಲದಿಂದ ಕಟ್ತಾ ಇದ್ದೀರಲ್ಲ, ಅದಕ್ಕೊಂಥರ ಖುಷಿ ಕಟ್ಟಾಕ.
ಘಾಟಿ ಜಾತ್ರೆ ಬಗ್ಗೆ ಏನಾರು ಹೇಳುತ್ತೀರಾ?
ಅಣ್ಣ ಘಾಟಿ ಜಾತ್ರೆ ಅಂದ್ರೆ ನಮ್ಗ್ ಘಾಟಿ ಜಾತ್ರೆ ಅಂದ್ರೆ ಒಂಥರ ನಮ್ಮನೆ ಮದ್ವೆ ಇದ್ದಂಗೆ. ಒಂಥರ ಖುಷಿ. ಘಾಟಿ ಜಾತ್ರೆ ಅಂದ್ರೆ ಇದೇ ಫಸ್ಟ್ ಜಾತ್ರೆ, ಒಂಥರ ಗಂಡು ಜಾತ್ರೆ ಇದ್ದಂಗೆ.
ಒಂದು ಜೊತೆ ಕರುಗಳ ಮೇಯ್ಸಕ್ಕೆ ಎಷ್ಟು ಖರ್ಚು ಬೀಳ್ತದೆ?
ಅಣ್ಣ ನಾವು ಮೇಸದ್ಮೇಲೆ ಇದು.
ಉದಾಹರಣೆಗೆ ನೀವು 1,000 500 ಹೆಂಗೆ ಖರ್ಚು ಬೀಳುತ್ತೆ?
ಅಣ್ಣ ಅದೇ ಹೇಳಿಲ್ಲ, ಮೇಸದ್ಮೇಲೆ ನಾವೆಲ್ಲ ಸ್ವಲ್ಪ ಕಮ್ಮಿನೇ. ನಾವು ಹಾಲು ಮೊಸರು ಇದು ಹಾಲು ಇವೆಲ್ಲ ಹಾಲು ತುಪ್ಪ ಬೆಣ್ಣೆ ಎಲ್ಲ ಕೊಡಲ್ಲ. ಮಾಮೂಲಿ ನಾವು ಚಕ್ಕೆ ಬೂಸ ರವೆ ಬೂಸ ಇವೇ ಇದೇ ಕೊಡೋದು. ನಾವು ಮೇಸದ್ಮೇಲೆ 10-12 ಸಾವಿರ ಬರ್ತದೆ ತಿಂಗಳಿಗೆ.
ಕೆಲವ್ರು ಹೇಳ್ತಾರೆ ಒಂದ್ ದಿನಕ್ಕೆ 1,000 ಹಾಲು ಬೆಣ್ಣೆ ತುಪ್ಪ ಎಲ್ಲ
ಅಲ್ಲ ಅವರು ಹಾಲು ಬೆಣ್ಣೆ ಕೊಡೋರು ಕೊಡ್ತಾರೆ, ಅವ್ರವ್ರ ಶಕ್ತಿ ಅವ್ರದ್ದು.
ಒಂದು ತಡ್ಕೋಬೇಕಲ್ವ ಹಸು?
ಹಾ.
ಈಗ ಒಂದ್ ದಿನಕ್ಕೆ ಅವರು ಒಂದ್ ಸೇರ್ ಬೆಣ್ಣೆ ಕೊಟ್ರೆ ಎಲ್ಲಿ ತಡ್ಕೊತವೆ? ಅವು ಹುಚ್ಚು ಬಿಡ್ತವೆ.
ಅದೇ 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 ಅವ್ರವ್ರ ಕೆಪಾಸಿಟಿ.
ತಡ್ಕುವಂತ ಕೆಪಾಸಿಟಿ ಬೇಕಲ್ಲ ಹಸುಗಳಿಗೆ. ಇವು ಒಂದು ಜಾತ್ರೆ ಮಾಡಕ್ಕೆ ಎಷ್ಟು ಖರ್ಚಾಗುತ್ತೆ?
ಅಣ್ಣ ಅವೆಲ್ಲ ಲೆಕ್ಕ ಹಾಕಲ್ಲ ಅಣ್ಣ, ಅವೆಲ್ಲ ಲೆಕ್ಕ ಹಾಕ್ರೆ ದನ ಕಟ್ಟಕ್ಕಾಗದ? ದನ ಕಟ್ಟಕ್ಕಾಗಲ್ಲ ಅವೆಲ್ಲ ಲೆಕ್ಕ ಹಾಕಿದ್ರೆ.
ಎಷ್ಟು ದಿನ ಗಂಟೆ ಇರ್ತೀರ ಅಣ್ಣ ಜಾತ್ರೆ?
ಅಣ್ಣ ಒಂದ್ ವಾರ ಇರ್ತದೆ.
ಕಮಿಟಿ ಅಣ್ಣ?
ಅಣ್ಣ ಕಮಿಟಿ ಮಾಡ್ತಾರೆ, ನಾವು ಕಮಿಟಿಗೆಲ್ಲ ಹೋಗಲ್ಲ.
ಹೋಗಲ್ಲ, ಸುಮ್ಮನೆ ಕಟ್ಕೊಳ್ಳೋದು ಜಾತ್ರೆ ಮಾಡೋದು.
ಹ್ಮ್. ಜಾತ್ರೆಗೆ ಏನೋ ವರ್ಷಕ್ಕೊಂದ್ಸತಿ ಬರ್ಬೇಕು. ಅವತ್ತಿನ ನಮ್ಮ ತಾತನ ಕಾಲದಿಂದ ಕಟ್ಟೋರು, ನಾವಿವಾಗ ಬರ್ತೀರಿ.
ಕಮಿಟಿಗೆ
ಇಲ್ಲ, ನಾವೇನ್ ಕಮಿಟಿಗೆ ಏನ್ ಬಿಡಲ್ಲ.
ಜಾತ್ರೆ ಮಾಡಿದ್ರೆ ಇದು ಒಂದ್ಕೆನ ಬರೋದು.
ಘಾಟಿಗೆ ಒಂದ್ಕೆ. ನಾ ಬೇರೆ ಜಾತ್ರೆ ಎಲ್ಲ ನೋಡಕ್ ಹೋಗ್ತೀರಿ, ಆದ್ರೆ ಘಾಟಿಗೆ ಒಂದ್ಕೆ ಬರೋದು ನಾವು.
ನೀವು ಎಷ್ಟು ತಿಂಗಳಾಗಿದೆ ಅಣ್ಣ ಕರುಗಳು?
ಅಣ್ಣ ನಾವು ತಂದ ಅವಾಗ 3 ತಿಂಗಳಾಗೈತೆ.
ಇವಕ್ಕೆ ಎಷ್ಟು ತಿಂಗಳಾಗಿದೆ?
ಏನು ಒಂದು ವರ್ಷ ಆಗೈತೆ ಅಣ್ಣ. ಏಯ್ ರವಿ.
ನೀವು
ಅಣ್ಣ ಅಣ್ಣ ಎರಡೆರಡಲ್ಲಿ ಇವು.
ಅಲ್ಲೊಟ್ಟಿಗೆ ಅಣ್ಣ ಅದು ಎರಡು.
ಇವಾಗ ಎರಡೆರಡು ಮಾಡವೆ.
ಎಷ್ಟಾಯ್ತು ವ್ಯಾಪಾರ?
ಅಣ್ಣ ಇವು 5 ಲಕ್ಷ ಹೇಳ್ತಾ ಇದೀವಿ.
10 ವರ್ಷ.
ನೀವು ಎಲ್ಲಿ ತಗೊಂಡಿದ್ದೀರಾ ನೀವು?
ಅಣ್ಣ, ಇವು ಮಾಗಡಿ ಕಡೆಯಿಂದಾನೆ.
ಮಾಗಡಿ ಕಡೆ.
ಹ್ಞೂ.
ಎಷ್ಟಾಗಿದೆ ಅಣ್ಣ ನಿಮಗೆ?
ಅಣ್ಣ, ಇವು 3.60 ತಗೋಣ.
ಈಗ 5 ಲಕ್ಷ.
ವ್ಯಾಪಾರ ಹೇಳ್ತಾ ಇದೀವಿ, ಏನೋ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಿ.
ಈಗ
ಹ್ಞೂ. ಹೈ ಅಣ್ಣ, ಇವು 1.90 ಹೇಳ್ತಾ ಇದೀರಿ.
ಎಲ್ಲಿ ತಗೋಬೇಕು?
ಹಾಂ, ಇಟ್ಕೊಳ್ಳಿರಾ.
ಇವು ಎಷ್ಟು ತಿಂಗಳಾಗಿದೆ ಅಣ್ಣ ಇವಕ್ಕೆ?
ಅಣ್ಣ. ಅಣ್ಣ, ಏನು ಇವು ಅಷ್ಟು ಒಳಗಡೆ ಅಣ್ಣ, ಒಳಗಡೆ.
1 ವರ್ಷ. ನೀವು ಎಲ್ಲಿಂದ ತಗೊಂಡಿದ್ದೀರಾ?
ಅಣ್ಣ, ಇವು ಇಲ್ಲೇ ರೈತರ ಹತ್ರ ತಗೊಂಡ್ರಿ.
5 ವರ್ಷ.
ಹ್ಞೂ. ಏಯ್.
ನೀವು 120ಯಾ?
ಹ್ಞೂ ಅಣ್ಣ.
ಏನು ಜೊತೆ ಮಾಡ್ತೀರಾ ಇಲ್ಲ?
ಅಣ್ಣ, ಇಲ್ಲ, ಇವು ಕೆಳ ಜೊತೆ ಮಾಡಿ, ಇವು ಕೆಳಗೂ ಒಂದೊಂದು ಜೊತೆ ಮಾಡಿ ಮನೆಗೆ ಅಣ್ಣ.
ಜೊತೆ ಬೇರೆ ಹೇಳ್ತಾರೆ. ಜೊತೆ ಕೊಡಲ್ಲ.
ಇಲ್ಲ, ಬಿತ್ತನೆಗೆ ಏನಿಲ್ಲ ಅಣ್ಣ. ನಾವು ಬಿತ್ತನೆಗೆ ಯಾವ ಮಾಡ್ಕೊಳಲ್ಲ ಅಣ್ಣ.
ಇದು ಜೊತೆ ಯಾವ ಮಾಡಿಕೊಳ್ಳಲ್ಲ, ಬರೀ ಜೊತೆ ಮಾಡಿ ಜೊತೆ ಮಾಡೋದು.
ಮಾಡ್ಕೊಳಲ್ಲ. ಹಾ, ನಾವು ಇದು ಈ ಬೀಜ ಹೊಡೆದ್ಬಿಡ್ತೀವಿ. ಹ್ಞೂ.
ನೀವು ಎಷ್ಟು ತಿಂಗಳಾಗ ಕರುಗಳು?
ಅಣ್ಣ, ಇವೆಲ್ಲ ಒಂದು 6 ತಿಂಗಳು 7 ತಿಂಗಳು ಕರ ಅಣ್ಣ ಇವು.
6 ತಿಂಗಳು.
ಹ್ಞೂ.
ನೀವು ಎಲ್ಲಿಂದ ತಗೊಂಡಿದ್ದೀರಿ?
ಅಣ್ಣ, ಇವು ಮಾಗಡಿ ಸುತ್ತಾಗಿ ಇವು ರೈತರ ಹತ್ರ ತಗೊಂಡಿದ್ದು. ಹ್ಞೂ.
ಅಲ್ಲಿ ಯಾವ ಊರು ವಧು ಗೊತ್ತಿಲ್ಲ ಅಂತ ಗೊತ್ತಿಲ್ಲ.
ಅಣ್ಣ, ಯಾವ ಯಾವ ಗೊತ್ತಿಲ್ಲ ಅಣ್ಣ. ಒಂದ್ ಚೂರ್ ಚೂರ್ ಬಿಟ್ಟಿದ್ವು ಅಣ್ಣ. ಹ್ಞೂ, ಬಂದೂರ್ ಕುಡಿ ಅಣ್ಣ.
ಬಂಡೂರು.
ಹ್ಞೂ, ಒಂದ್ ಚೂರ್ ಚೂರ್ ತಿಂದ್ವು. ಒಂದು ಅದೇ ಒಂದ್ ಚೂರ್ ಚೂರ್ ಬಿಟ್ಟಿದ್ವು. ಹ್ಞೂ.
ಪ್ಯೂರ್ ಬಂಡೂರಾ?
ಆ? ಆ?
ಮಾಡ್ಬಿಡಿಕಿಲ್ಲ.
ಇನ್ ಬೆಳಕಾಯ್ತಲ್ಲ, ಇನ್ ಯಾಕ ಅನ್ಬಿಟ್ಟು ಇತ್ತಾಗ ಹೋಗಿಲ್ಲ. ಈಗ ಬರ್ತಾವ್ರೆ ಓದ್ತಾವ್ರೆ, ಬರ್ತಾವ್ರೆ ಓದ್ತಾವ್ರೆ. ಏ, ವ್ಯಾಪಾರ ಏನಿಲ್ಲ.
ಇದು ವ್ಯಾಪಾರನೇ ಹೇಳಲ್ಲ.
ಹಾ, ಏನ?
ಸುಮ್ಮನೆ ಹಂಗೆ ಶೋಕಿಗೆ.
ಅಲ್ಲ, ಅವ್ರು ಯಾರೋ ಬಂದವ್ರು ಕುಡಿ ಕೊಡ್ತೀರಾ ಅಂತ, ಅದಕ್ಕೆ ವ್ಯಾಪಾರ ಏನಿಲ್ಲ ಅಂದೆ. ಹ್ಞೂ, ಯಾವ ಗಿರಾಕಿ ಎಲ್ಲ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಯಾರೋ ದೊಡ್ಡ ಎತ್ತು ಇಬ್ರು ಮೂವರು ಬಂದು ಕೇಳಿದ್ರು. ಹಾ, ಹೋದ್ರು ಕೇಳ್ತಾರೆ, ನೋಡ್ತಾರೆ, ಹೋಗ್ತಾರೆ. ಹ್ಮ್.
ನೀವು ಜೊತೆ ಮಾಡ್ತೀವಿ.
ಹಾ, ಹ್ಞೂ, ಎಲ್ಲ ಇನ್ನೆಲ್ಲ ತಿಂದ್ವು.
ಯಾಕೆ?
ಅದು ಈ ವೈಟ್ ಇವಾಗ ಇದ್ದೀನಿ, ತಿಂತಾವೆ.